Hi, hello, welcome back to my channel. ಎಲ್ಲರೂ ವರ್ಷದೊಡಕು ನೆನ್ನೆ ಬೇಳೆ ಇವತ್ತು ಮೂಳೆ ಅಂತ ನೋಡಿದೆ ನಾನು. ಸೊ ನಮ್ಮನೆ ವರ್ಷದೊಡಕು ಸ್ಪೆಷಲ್ ಏನು ಅಂತ ನೀವೇ ನೋಡಿ.
Colorful Chanasya busy ಆಗಿದ್ದಾರೆ.
ಪೊಟ್ಯಾಟೊ ಫ್ರೈಸ್ ಮತ್ತೆ ಫ್ರೆಂಚ್ ಫ್ರೈಸ್.
ಫಾಲೋ ಮಾಡಿ, ಶೇರ್ ಮಾಡಿ.
ಶಾಪಿಂಗ್ ಅಂತ
ಹಾಯ್.
ಫೈಟರ್ಸ್ ಮನೇಲೇ ಇದ್ದೀವಿ, ಆ ಥರ ಏನಿಲ್ಲ. ಅವನು ಮತ್ತೆ ಊರಿಗೆ ಹೋದ್ರೆ ಎಡಿಟ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿಗೆ ಬಂದಾಗ ವಿಡಿಯೋ ಮಾಡ್ಕೊತಾನೆ. ಹಳೇ 2-3 ವರ್ಷದ ವಿಡಿಯೋಸ್ ಇನ್ನೂ ಅಪ್ಲೋಡೇ ಮಾಡಿಲ್ಲ. ಹಾಗೆ ಸುಮ್ಮನೆ ಪ್ರಮೋದ್ ಅವರು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಸೊ ಅದಕ್ಕೆ ಇಷ್ಟ ಅಂತ ಅಮ್ಮ ಕುಂಬಳಕಾಯಿ ಗಾರ್ಗಿ ಮಾಡಿದ್ರು, ಇಲ್ಲಿದೆ. ಅದರ ರೆಸಿಪಿ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಕುಂಬಳಕಾಯಿ ಗಾರ್ಗಿ, ಉತ್ತರ ಕರ್ನಾಟಕ ಸ್ಪೆಷಲ್ ಕುಂಬಳಕಾಯಿ ಗಾರ್ಗಿ. ಸೊ ಇಲ್ಲಿ ನಮ್ಮದು ಜಾಸ್ತಿ ಫ್ರೈ ಆಗ್ತಾ ಇದೆ. ಅಮ್ಮ ಬೇಲ್ಪುರಿ ಮಾಡ್ತಾ ಇದ್ದಾರೆ, ಹೊರಗಡೆ ಕಲಿಸ್ತಾ ಇದ್ದಾರೆ. ಹಾ, ವರ್ಷದೊಡಕು, ವರ್ಷಕ್ಕೆ ಒಂದು ಒಡಕು, ಎಲ್ಲ ವೆಜ್ ಹಬ್ಬ ಆದ್ಮೇಲೆ ನೆಕ್ಸ್ಟ್ ದಿನ ವರ್ಷದೊಡಕು ಮಾಡ್ತಾರೆ. ನೆನ್ನೆ ಬೇಳೆ ಇವತ್ತು ಮೂಳೆ, ನೆನ್ನೆ ಬೇಳೆ ಇವತ್ತು ನಮ್ಮ ಮನೇಲಿ variety French fries, potato fries, bhelpuri ಮತ್ತೆ ಗಾರ್ಗಿ,
ಚಪಾತಿ, ಬೆಂಡೆಕಾಯಿ ಪಲ್ಯ.
ಹೇಳಿ.
ಚಪಾತಿ.
ಬರೀ ಬೇಯಿಸ್ಕೊಳ್ಳೋದಾಗೋಗ್ಬಿಟ್ಟಿದೆ ನಿರ್ಮಲ ಒಂದು ಗ್ಯಾಸ್ ಮೇಲೆ ನಿಂತು ನಿಂತು. ಈಗ ಬೇಲ್ಪುರಿ, ಫ್ರೆಂಚ್ ಫ್ರೈಸ್ ಎಲ್ಲ ತಿನ್ಬೇಕು. ನನ್ನ ಮಗಳು ಮೊಬೈಲ್ ನೋಡ್ಕೊಂಡು ಒಂದೊಂದೇ ಒಂದೊಂದೇ ತಿಂತಾಳೆ. ಕೆಚಪ್ ಇದ್ರೆ ಸಾಕು. ಫ್ರೆಂಚ್ ಫ್ರೈಸ್ ತಿನ್ನಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಚಪ್ ಒಂದು ತಿಂತಾಳೆ. ಏನಮ್ಮ ತಿನ್ಬಾರ್ದು ಎದೋ ಮಗ್ನೆ. ಕೆಚಪ್ ಮಾತ್ರ ಖಾಲಿ ಆಗಿದೆ ನೋಡಿ. ನನ್ನ ಮಗಳು ಫ್ರೆಂಚ್ ಫ್ರೈಸ್ ಏನೋ ಖಾಲಿ ಆಗಿಲ್ಲ. ಎದೋ ಬಂಗಾರಿ.
ಚರ್ಮುರಿ ಇದೆ, ಚರ್ಮುರಿ.
ಹಾ, ಬನ್ನಿ ಬನ್ನಿ ಬೇಗ ಎಲ್ಲರೂ ಬನ್ನಿ, ಬೇಲ್ಪುರಿ ತಿನ್ನೋಣ. ಬನ್ನಿ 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 ಬನ್ನಿ. 10 ರೂಪಾಯಿ ಪ್ಲೇಟ್, 10 ರೂಪಾಯಿ ಪ್ಲೇಟ್, 10 ರೂಪಾಯಿ ಪ್ಲೇಟ್. ಎಸ್, ವರ್ಷ ದುಡ್ಕು ಆಯ್ತು. ಅಣ್ಣಾತ್ಗೆ ಈಗ back to Bangalore. Bye bye bye. ಹಾಗೆ ಸುಮ್ಮನೆ ಪ್ರಮೋದ್ ಅವರೇ.
Bangalore Bangalore.
ಬಾಯ್ ಬಾಯ್ ಬಾಯ್. ಹಾಗೆ ಸುಮ್ಮನೆ ಪ್ರಮೋದ್ ಅವರೇ.
Bye bye.
Yeah, <laughs> yes.
Chanu is not going to Bangalore. She is living in Channarayapatna only.
Chanasya.
Puttanna ಅವರಿಗೆ ಏ ಹೋ ಏ ಹೋ.
ಬೇಡ ಬಿಡು, ನೀವು
ಬಾಯ್ ಬಾಯ್.
All the best.
ಅಯ್ಯಯ್ಯೋ, ಫ್ಲಾಶ್
ಹೇಳ್ಬೇಕು ಅವ್ರಿಗೆ.
ಬಾಯ್ ಮಾಡು.
ಆಲ್ the best. ಎಲ್ಲ ತಗೊಂಡ್ರಿನಾ?
ಹುಷಾರಾಗಿ ಹೋಗಪ್ಪ.
ಮೊಬೈಲು, ಮನೆ ಕೀ ಎಲ್ಲವ.
ಅತ್ತೆಗೆ ಹ್ಯಾಪಿ ಜರ್ನಿ. ಅಪ್ಪನ ಮಾತಾಡ್ತೀಯಾ? ಅತ್ತೆ ಅಪ್ಪು ಅಪ್ಪು ಹ್ಯಾಪಿ ಜರ್ನಿ ಅತ್ಲ. ಅಯ್ಯೋ.
ಬಾಯ್ ಬಾಯ್ ಚಾನು.
ಚಾನು ನಾಳೆ ಹೊಸ ಟ್ರ್ಯಾಕ್ಟರ್ ನೋಡಕ್ ಹೋಗ್ತಾ ಇದಾರಲ್ವಾ?
ಎಸ್.
ನಾ ಡ್ರೈವರ.
ನನ್ಗೊಂದು ಪಪ್ಪಿ.
ಅದು ಮಸ್ಕ್ಮಲನ್ ಇದೆ, ಮಸ್ಕ್ಮಲನ್ ತಿನ್ನಿ.
ಬರೋಣ.
ಬಾಯ್ ಬಾಯ್.
ನೀನು ಟಿವಿ ಮೊಬೈಲ್ ನೋಡ್ಕೊಂಡು ಮಾಡ್ಕೊಂಡು ಡ್ರೈವ್ ಮಾಡೋದು ಬಿಡು ನೀನು. ಹಾ.
ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.
ಹುಷಾರು. ನಿಧಾನಕ್ಕೆ ಹೋರಿ. ಹಾ.
ಬಾಯ್ ಬಾಯ್.
ಅರ್ಧ ಗಂಟೆ ಲೇಟ್ ಆದ್ರಪ್ಪ.
ದುಡ್ಡು ಐತಿನ?
ಹ್ಞೂ, ಅದನ್ನ ಕೇಳ ಅಷ್ಟ.
ಕಾರ್ಡ್ ಮಾಡ್ಬೇಕಲ್ಲ, ಯಾವನು ಕಾರ್ಡ್ ರಾತ್ರಿ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನೋಡು.
Happy journey, bye bye ಮಾಡಪ್ಪಾಜಿ. ನಾವು ನಾಳೆ ದೊಡ್ಡಪ್ಪ ಊರಿಗೆ ಹೋಗೋಣ. ನೆಕ್ಸ್ಟ್ ವೀಕ್ ಮತ್ತೆ ಬರ್ತಾರಮ್ಮ. ಬಾಯ್ ಬಾಯ್.
ಅಲ್ಲಿ ಅಲ್ಲಿ ಬಾಯ್.
ಆ ಕಡೆ ಅವ್ರು ಹೋಗ್ತಾವ್ರೆ ನೋಡಲ್ಲಿ ಪಕ್ಕದಲ್ಲಿ.
ಅಣ್ಣ ಅತ್ತಿಗೆ ಬ್ಯಾಂಗ್ಳೂರ್ಗೆ ಹೋದ್ರು, ಡ್ಯಾಡಿದಾರೆ ಅಲ್ಲಿ. ಚಾನುಮಾ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾರೆ. ನಾವು ನಾಳೆ ಎಲ್ಲಿಗೆ? ಪುಟ್ಟಣ್ಣ ಊರಿಗೆ ಹೋಗ್ತೀವಿ ನಾವು ನಾಳೆ ಚಿಕ್ಕಿ ಮದ್ವೆಗೆ. ಜಿಂಗ್ ಜಿಂಗ್. Tomorrow we are going to native Shiggaon. ನಾ ಡ್ರೈವರ ಹೊಸ ಟ್ರ್ಯಾಕ್ಟರ್ ತಗೊಂಡಿದ್ದಾರೆ ನಮ್ಮ ಮಾಮ.
ಕಾರ್ ತಗೊಂಡು ಅದಕ್ಕೂ ಮೆಲ್ಲಕ್ಕೆ ಹೋಗೋಣ ತಗೊಳಮ್ಮ ಅಂತ.
ಎಸ್, ಈ ವಿಡಿಯೋ ಯುಗಾದಿ ಹಬ್ಬದ ವರ್ಷದೊಡಕು ಈ ವಿಡಿಯೋ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Thank you. Let's meet you in the next vlog. Bye bye.